ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿನು ಮಂಡ್ಯ ಮಾತಾಡ್ತಾ ಇದ್ದೀನಿ. ಇವತ್ತು ತೆರೆಗಂಡಂತಹ ಭೈರತಿ ರಣಗಲ್ನ ಸಿನಿಮಾದ ರಿವ್ಯೂನ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಈ ಸಿನಿಮಾ ಹೇಗಿದೆ, ಸಿನಿಮಾದಲ್ಲಿ ಪಾಸಿಟಿವ್ ಏನು, ನೆಗೆಟಿವ್ ಏನು, ಸಿನಿಮಾದಲ್ಲಿ ಇನ್ನೂ ಏನು ಬೇಕಾಗಿತ್ತು ಅಂತ. ಸೊ ಮೊದಲಿಗೆ ನಾನೊಂದು ಡೈಲಾಗ್ನ ಹೇಳ್ತೀನಿ. ಸೊ ಇದು ನನ್ನ ಖುಷಿಗೋಸ್ಕರ ಅಷ್ಟೆ. ಅಣ್ಣ ಅಣ್ಣ ಮನೆ ಕಟ್ಟಬೇಕಾದ್ರೆ ಬೇಕು ಕಲ್ಲು, ಅಣ್ಣ ಮನೆ ಕಟ್ಟಬೇಕಾದ್ರೆ ಬೇಕು ಕಲ್ಲು, ಮಸ್ತಾಗಿ ತೆಗ್ದವ್ರಣ್ಣ ಭೈರತಿ ರಣಗಲ್ಲು. ನಾನು ಹೇಳುವಂತಹ ವಿಷಯಗಳು ನಿಮಗೆಲ್ಲರಿಗೂ ಖುಷಿ ಕೊಡ್ಬೋದು, ಸೊ ನೋ ದುಃಖನೂ ಕೊಡ್ಬೋದು. ಏನಂತ ಹೇಳಿದ್ರೆ, ಸಿನಿಮಾ ನಮ್ಮ ನಿರೀಕ್ಷೆಯನ್ನು ದುಪ್ಪಟ್ಟು ಮಾಡಿದೆ. ಸಿನಿಮಾ ಈ ವರ್ಷದ ಬ್ಲಾಕ್ ಬಸ್ಟರ್ ಹಿಟ್ಟಲ್ಲಿ ಸೇರ್ಕೊಳ್ಳೋದಂತೂ ಮಿಸ್ ಇಲ್ಲ. ಈ ಸಿನಿಮಾದ ನಿರ್ದೇಶಕರು ಹೇಳಬೇಕು ಅಂತ ಹೇಳಿದ್ರೆ, ಮಪ್ತಿ ಸಿನಿಮಾ ಏನು ಮಾಡಿದ್ರು ಅದು ಇದರಲ್ಲಿ ಇನ್ನೂ ಅವರ ಕೈ ಚಳಕ ಡಬ್ಬಲ್ ಇದೆ. ಸೊ ಇಂಥ ಒಬ್ಬ ನಿರ್ದೇಶಕನಿಗೆ, ಯುವ ನಿರ್ದೇಶಕನಿಗೆ ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ಇನ್ನೊಂದಷ್ಟು ಸಿನಿಮಾಗಳು ಸಿಗಬೇಕು. ಸೊ ಈಗ ಸಿನಿಮಾ ಕಥೆಯನ್ನು ವಿವರಣೆ ಮಾಡ್ಕೊಂಡು ಹೋದರೆ, ಮೊದಲಿಗೆ ಭೈರತಿ ರಣಗಲ್ ಅವರು ಭೂ ಕಬಳಿಕೆ ಏನಾಗಿರುತ್ತೆ ಅದನ್ನೆಲ್ಲ ಈ ಭೈರತಿ ರಣಗಲ್ಲು ಜನಗಳಿಗೋಸ್ಕರ ರಿಟರ್ನ್ ಮಾಡಬೇಕು ಅಂತ ಹೋರಾಡುವಂತಹ ಪಾತ್ರವನ್ನು ಮಾಡಿದ್ದಾರೆ. ಸೊ ಇದು ಒಂದು ಲೈನ್ ಕತೆ. ಸೊ ಸಿನಿಮಾದ ಒಂದಂತೂ ಹಂತಂತವಾಗಿ ನಿಮ್ಗೆ ಹೇಳ್ಕೊಂಡು ಹೋಗ್ತೀನಿ, ಯಾವ್ಯಾವುದು ಚೆನ್ನಾಗಿದೆ ಯಾವ್ಯಾವುದು ಚೆನ್ನಾಗಿಲ್ಲ ಅಂತ. ಶಿವಣ್ಣ ಅವರ ಪಾತ್ರ ಪರಿಚಯ ಆಗ್ಬೋದು, ಶಿವಣ್ಣ ಅವರ ಆ್ಯಕ್ಷನ್ ಸೀನ್ಸ್ಗಳಿರ್ಬೋದು, ಶಿವಣ್ಣ ಅವರ ಪ್ರತಿಯೊಂದು ಡೈಲಾಗ್ ಕೂಡ ಮಸ್ತಾಗಿದೆ. ಸಿನಿಮಾ ಹೇಳಬೇಕು ಅಂತ ಹೇಳಿದ್ರೆ ಈ ವರ್ಷದ ಬ್ಲ್ಯಾಕ್ ಬಸ್ಟರ್ ಹಿಟ್ನಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ಬಂದೇ ಬರುತ್ತೆ. ಯಾಕೆಂದರೆ ಶಿವಣ್ಣ ಅವ್ರಿಗೆ ಎಷ್ಟು ವಯಸ್ಸಾದರೂ ಕೂಡ ಎಷ್ಟು ಲುಕ್ಕಾಗಿ ಕಾಣಿಸ್ತಾರೆ ಅಂತ ಹೇಳಿದ್ರೆ, ಓಮ್ ಸಿನಿಮಾದಲ್ಲಿ ಏನು ಲಾಂಗ್ ಹಿಡ್ದಿದ್ರು ಅದೇ ಥರ ಈ ಸಿನಿಮಾದಲ್ಲೂ ಕೂಡ ಲಾಂಗನ್ನು ಇಡಿಸಿದ್ದಾರೆ. ಸೊ ಅದು ತುಂಬ ಅದ್ಭುತವಾಗಿ ಬಂದಿದೆ. ಸೊ ನೆಕ್ಸ್ಟು ಬೇರೆ ಎಲ್ಲ ಪಾತ್ರಗಳು, ಪೊಲೀಸ್ ಪಾತ್ರ ಆಗ್ಬೋದು, ಮತ್ತು ಅವರ ತಂಗಿ, ಅವರ ತಂಗಿಯ ಗಂಡನ ಪಾತ್ರ, ಹೀರೋಯಿನ್ ಪಾತ್ರ, ಅವರ ಸ್ನೇಹಿತರ ಪಾತ್ರ, ವಿಲ್ಲನ್ ಪಾತ್ರ, ಇದೆಲ್ಲ ಸಿನಿಮಾದಲ್ಲಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಸಿನಿಮಾಗೆ ಏನು ಬೇಕು ಅದಷ್ಟನ್ನು ಕೂಡ ಸ್ಕ್ರೀನ್ ಪ್ಲೇ ಮೂಲಕ ಸಕ್ಕತ್ತಾಗಿ ತೊಗೊಂಡೋಗಿದ್ದಾರೆ ನರ್ತನ್ ಅವರು. ನರ್ತನ್ ಅವರು ಮುಂದೆ ಸಿನಿಮಾ ರಂಗಕ್ಕೆ ಒಳ್ಳೆಯ ಅದ್ಭುತ ನಿರ್ದೇಶಕರಾಗೋದ್ರಲ್ಲಿ ಡೌಟ್ ಇಲ್ಲ. ಸೊ ಈಗ ಇನ್ನೊಂದು ಒಂದೊಂದಷ್ಟು ಪಾಯಿಂಟ್ಗಳನ್ನು ವಿವರಣೆ ಮಾಡ್ಕೊಡ್ತೀನಿ, ಯಾವ್ಯಾವ ಬ್ಲ್ಯಾಕ್ ಚೆನ್ನಾಗಿದೆ ಅಂತ. ಫಸ್ಟು ಇಂಟ್ರೊಡಕ್ಷನ್ ಸೀನ್ಸ್ ಇದೆ, ಇದು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇದು ಈ ವರ್ಷದಲ್ಲಿ ಮೋಸ್ಟ್ ಪಾಪ್ಯುಲರ್ ಆಗುವಂತಹ ಎಲ್ಲ ವಿಷಯಗಳನ್ನು ಹೊಂದಿದೆ. ಸೊ ಇಂಟರ್ವಲ್ ಬ್ಲ್ಯಾಕ್ ಏನಿದೆ, ಇದು ಜನರ ಮನಸ್ಸಿಗೆ ಒಂದು ಆ್ಯಕ್ಷನ್ಸಿಂದ ಇಂಟರ್ವಲ್ ಬ್ಲ್ಯಾಕ್ನ ಇಟ್ಟಿದ್ದಾರೆ. ಸೊ ಮಧ್ಯದಲ್ಲಿ ಸೆಂಟಿಮೆಂಟ್ ಇಟ್ಟಿದ್ದಾರೆ, ಒಂದಷ್ಟು ಲವ್ನ ಗಿಮಿಕ್ಸ್ ಮಾಡಿಸಿದ್ದಾರೆ, ಒಂದಷ್ಟು ಚೆನ್ನಾಗಿದೆ. ಆ್ಯಕ್ಷನ್ ಅಂತೂ ಏಳು ಮಾಡ್ಸಂಗಿದೆ ಸಿನಿಮಾದಲ್ಲಿ ಮಾತ್ರ, ತುಂಬ ಅದ್ಭುತವಾಗಿ ಬಂದಿದೆ. ಇಲ್ಲಿ ನೆಗೆಟಿವ್ ಥಾಟ್ಗಳನ್ನು ನನ್ನ ನನಗನ್ಸಿದ್ದು ಇಲ್ಲೊಂದಷ್ಟು ಬದಲಾವಣೆಗಳು ಬೇಕಾಗಿತ್ತು ಅಂತ. ಸಿನಿಮಾದಲ್ಲಿ ಹೀರೋಯಿನ್ ಅವರ ಪಾತ್ರ ಇನ್ನೂ ದೊಡ್ಡ ಮಟ್ಟದಲ್ಲಿ ಇರಬೇಕಾಗಿತ್ತು, ಲವ್ ಇದರಲ್ಲಿ ಸ್ವಲ್ಪ ಕಡಿಮೆ ಇದೆ ಅಂತ ನನಗನ್ನಿಸ್ತು. ಸೊ ಅವರ ತಂಗಿಯ ಪಾತ್ರಕ್ಕೆ ಇನ್ನೊಂದಷ್ಟು ಪ್ರಾಮುಖ್ಯತೆ ಇರಬೇಕಾಗಿತ್ತು. ಶಿವಣ್ಣ ಅವರ ನಟನೆಯ ತೂಕಕ್ಕೆ ಸರಿಯಾದಂತಹ ವಿಲ್ಲನ್ನ ಆಯ್ಕೆ ಮಾಡೋದ್ರಲ್ಲಿ ಸಿನಿಮಾ ತಂಡ ಎಡವಿದೆ. ಶಿವಣ್ಣ ಅಂತ ಹೇಳಿದ್ರೆ ಒಬ್ಬ ಲೆಜೆಂಡು, ಆ ಲೆಜೆಂಡ್ ಅವ್ರಿಗೆ ಆ ವಿಲ್ಲನ್ ಒಂದು ಸ್ವಲ್ಪ ಕಡಿಮೆ ತೂಕ ಅಂತ ಅನ್ನಿಸ್ತು ನನಗೆ. ಸೊ ನನ್ನ ಅನಿಸಿಕೆ ಪ್ರಕಾರ ಈ ಸಿನಿಮಾ ಈ ವರ್ಷದ ಬ್ಲಾಕ್ ಬಸ್ಟರ್ ಹಿಟ್ಗೆ ಸೇರುತ್ತೆ ಅಂತ ನನ್ನ ಅನಿಸಿಕೆ ಇದೆ. ಸೊ ಮತ್ತು ನೀವು ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾವನ್ನು ನೋಡಿ, ಕನ್ನಡ ಸಿನಿಮಾ ರಂಗವನ್ನು ಬೆಳೆಸಿ. ಸೊ ನಾನು ಹೇಳಿರುವಂತಹ ವಿಷಯಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.